ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ನಾಗಶ್ರೀ. ಚಾಮರಾಜನಗರದ ರಾಮಸಮುದ್ರ ಬಡಾವಣೆಯ ಮೂವತ್ತನೇ ವಾರ್ಡ್ನಲ್ಲಿ ಬಾಬು ಜಗಜೀವನರಾಮ್ ಬಡಾವಣೆಯಲ್ಲಿ ನಗರಸಭೆಯಿಂದ ಸಾರ್ವಜನಿಕರ ಉಪಯೋಗಕ್ಕಾಗಿ ಕಾಯ್ದಿರಿಸಿರುವ ಜಾಗವನ್ನು ಅಳತೆ ಮಾಡುವಂತೆ ನ್ಯಾಯಾಲಯದ ಆದೇಶವಿದ್ರೂ ಕೂಡ ನಗರಸಭೆ ಹಾಗೂ ಚೂಡಾ ಅಧಿಕಾರಿಗಳ ವಿಳಂಬ ಮಾಡುತ್ತಿರುವ ಬಗ್ಗೆ ನಿವಾಸಿಗಳು ನಗರದ ಜಿಲ್ಲಾ ಆಡಳಿತ ಭವನದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪನಾಗ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಿವಾಸಿಗಳಾದ ಆರ್ ಕೆ ಶಿವಕುಮಾರ್, ರಾಚಯ್ಯ, ನಾಗಣ್ಣ, ಕುಮಾರ್, ಕಾಂತರಾಜು, ಸೋಮೇಶ, ಲಿಂಗರಾಜು, ನವೀನ್ ಕುಮಾರ್, ನಾರಾಯಣ, ಶಿವಕುಮಾರ್ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಕೋರ್ಟ್ ಕೂಡ ಕಮಿಷನ್ ಅಪಾಯಿಂಟ್ಮೆಂಟ್ ಮಾಡಿದೆ, ಇದನ್ನು ಅಳತೆ ಮಾಡಿ ವರದಿ ಕೊಡಿ ಅಂತ.
ಹ್ಞೂ ಹ್ಞೂ
ಅಳತೆ ಮಾಡಿ ವರದಿ ಕೊಡಿ ಅಂತ ಹೇಳಿದ್ರೆ ನಗರಸಭೆಯವರು ಮತ್ತು ಚೂಡಾದವರು ಯಾರು ಕೂಡ ಅಳತೆ ಮಾಡೋಕ್ಕೂ ಕೂಡ ಬರ್ತಾ ಇಲ್ಲ.
ಹ್ಞೂ ಯಾವಾಗ ಕೋರ್ಟ್ ಕೊಟ್ಟಿರೋದು ಅಳತೆ ಮಾಡಿ ಅಂತ?
ಕಾಪಿ ಆಗಿದೆ.
ರಿಪೋರ್ಟ್ ಬಂದಿದೆ. ಒಂದು ವರ್ಷ ಆಗಿದೆ ಮೇಡಮ್ ಅಳತೆ ಕೊಟ್ಟು.
ಕೋರ್ಟ್ಗೂ ಕೂಡ ನ್ಯಾಯದ ಉಲ್ಲಂಘನೆ ಮಾಡ್ತಾ ಇದೆ. ಕೋರ್ಟ್ ಆರ್ಡರ್ ಅಳತೆ ಮಾಡೋಕ್ಕೂ ಕೂಡ ಬರ್ತಾ ಇಲ್ಲ.
ಹೌದು ಸರ್. ನಗರಸಭೆ ಉಡಾಫೆ ಮಾತಾಡ್ತಾರೆ ಮೇಡಮ್. ಈಗ ನಿಮ್ಗೆ ಏನು ಸಂಬಂಧ ಹೋಗಿ ನೀವು?
ಸರ್ಕಾರದ ಆಸ್ತಿನ ಉಳಿಸಿ ಅಂತೇಳಿ ನಾವೇ ಅವ್ರಿಗೆ ಸಹಾಯ ಮಾಡ್ತಾ ಇದ್ವಿ.
ಹ್ಞೂ
ಸರ್ಕಾರದ ಆಸ್ತಿನ ಖಾಸಗಿದವ್ರಿಗೆ ಮಾರಕ್ಕೆ ಹೊರಟ್ಬಿಟ್ಟಿದ್ದಾರೆ ನಗರಸಭೆ ಆಡಳಿತ.
ಆಲ್ರೆಡಿ ಆ ಪಾಪ ಜಾಗ ಹೇಳ್ಬಿಟ್ಟು ಸರ್, ಹೇಳ್ಬಿಟ್ಟು ಆ ಮನವರಿಕೆ ಕಾಟ
ಸರ್, ಕೋರ್ಟ್.
ಎಷ್ಟು ಎಕ್ಸ್ಟೆಂಟ್ ಅಪ್ಪ ಅದು?
ಮಾಡ್ಬಿಟ್ಟು.
ಎಷ್ಟು ಜಾಗ ಇದೆ?
ಇದೆ ಮೇಡಮ್ ಒಂದು.
ಕಮಿಷನರ್, ನಗರಸಭೆ ಚಾಮರಾಜನಗರ. ಇಮಿಡಿಯೇಟ್ಲಿ ತೆರವು ಮಾಡಿ ಅಂತ ಯಾರು ಹೇಳ್ತಾ ಇಲ್ಲ, ವೆರಿಫೈ ಮಾಡಿ ಅಂತ ಹೇಳ್ತಾ ಇರೋದು. ವೆರಿಫೈ ಮಾಡಿ, ಅದರಲ್ಲಿ ಏನು ಬಂದಿದೆ ರಿಪೋರ್ಟ್ ನೋಡಿಕೊಂಡು ಮುಂದಿನ ಕ್ರಮ ಮಾಡೋಣ. ಇವತ್ತು ಹದಿನಾ ಹದಿನ ಹನ್ನೆರಡನೇ ತಾರೀಕು, ವಿತಿನ್ ಫಿಫ್ಟೀನ್ತು ರಿಪೋರ್ಟ್ ಬಂದು ಪ್ರಾಪರಾಗಿ ರಿಪೋರ್ಟ್ ಸಬ್ಮಿಟ್ ಆಗಿ, ಆಮೇಲೆ ನಂತರ ಅದು ರಿಪೋರ್ಟ್ ಇದ್ರ ಪ್ರಕಾರ ಏನಾದರೂ ನಿಮಗೆ ಲೀಗಲ್ ಒಪಿನಿಯನ್ ಇದ್ದರೆ ಅದನ್ನು ತೆಗೆದುಕೊಂಡು ನಾಲ್ಕು ದಿನದಲ್ಲಿ ನೆಕ್ಸ್ಟು ಮುಂದಿನ ಕ್ರಮ ಜರುಗಿಸ್ಬೇಕು. ಇದು ಬರೀ ಪೆಂಡಿಂಗ್ ಇಟ್ಕೊಂಡು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅದನ್ನು ಮೂವ್ಮೆಂಟ್ ಮಾಡ್ತಾ ಇರೋದಲ್ಲ. ಚೂಡಾ ಕಮಿಷನರ್ಗೂ ನಾನು ಮಾತಾಡ್ತೀನಿ. ಈಗ ಇಮಿಡಿಯೇಟ್ಲಿ ಅದಕ್ಕೆ ಕೆಲಸ ಆಗಬೇಕು. ಇಲ್ಲಾಂದ್ರೆ ಕಂಟೆಂಪ್ಟ್ ಆಫ್ ಕೋರ್ಟು ನಿಮ್ಮ ಮೇಲೆ ಹಾಕ್ತಾರೆ. ಆಯ್ತಪ್ಪ, ಗೊತ್ತಾಯ್ತು. As custodian of the land, you are the custodian of the land ಅಲ್ಲ. ಚೂಡಾ ಕಮಿಷನರ್, ಚೂಡಾ ಅವ್ರಿಗೆ ಕೋರ್ಟ್ ಕಮಿಷನರ್ ಅಪಾಯಿಂಟ್ ಮಾಡಿದ್ರು ಕೂಡ ಅದು ನಿಮ್ಮ ಲ್ಯಾಂಡ್ ಅಂತ ಇದೆ. ಅಂದ್ರೆ ನಿಮ್ಮ ಲ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಲ್ಯಾಂಡ್ ಅಲ್ವಾ ಅಂತ ವೆರಿಫೈ ಮಾಡ್ಬೇಕಲ್ಲ ನೀವು. ರಿಪೋರ್ಟ್ ಇಮಿಡಿಯೇಟ್ಲಿ ತಗೊಳ್ಳಿ. ತಗೋ ಆಯ್ತು, ರಿಪೋರ್ಟ್ ಇಮಿಡಿಯೇಟ್ಲಿ ತಗೊಂಡು ಬನ್ನಿ. ಒಂದು ಮೀಟಿಂಗ್ ಫಿಕ್ಸ್ ಮಾಡಿ.